ಕ್ಷೇತ್ರದ ಜನರ ಹಿತಚಿಂತಕರು ಖರ್ಗೆ ಸಾಹೇಬರ ಹಳೇಂದ್ರಾದಂತ ರಾಧಾಕೃಷ್ಣ ದೊಡ್ಡಮಂಜಿ ಸಾಹೇಬ್ರವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಅವಾಗಿಂದ ಕಾಯ್ತಾ ಇದ್ದೀರಿ, ಸ್ವಲ್ಪ ಲೇಟ್ ಆಯ್ತು. ದರ್ಶನಪುರ ಸಾಹೇಬ್ರೆ, ಮತ್ತೆ ಹಿರಿಯರಾದ ಚನ್ನಾರೆಡ್ಡಿ ಗೌಡ್ರೆ, ನಮ್ಮ ಕೆಪಿಸಿಸಿ ಉಪಾಧ್ಯಕ್ಷರಾದ ಮರಿಗೌಡ್ರೆ, ಜಿಲ್ಲಾಧ್ಯಕ್ಷರಾದ ಬಸರೆಡ್ಡಿ ಅವರೇ, ಬ್ಲಾಕ್ ಅಧ್ಯಕ್ಷ ನಿರಂಜನ್ ರೆಡ್ಡಿ ಅವರೇ, ಮತ್ತೆ ಇನ್ನೊಬ್ಬರಾದ ಕೃಷ್ಣ ಅವರೇ, ಮತ್ತೆ ಊರಿನ ಹಿರಿಯರಾದ ಬೋರೆಡ್ಡಿ ಅವರೇ, ಡಾಕ್ಟರ್ ವೀರಭದ್ರಪ್ಪ ಅವರೇ, ಮತ್ತೆ ನಮ್ಮ ಗಣಪತಿ ಅವರೇ, ಯಲ್ಲಪ್ಪ ಸಾರಿ ನಾಗಪ್ಪ ಅವರೇ, ಮತ್ತೆ ನಮ್ಮ ನಿತ್ಯಾನಂದ ಸ್ವಾಮೀಜಿ ಅವರೇ, ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ಮತ್ತೆ ವಿಶ್ವನಾಥ್ ಅವರೇ, ಶರಣಗೌಡ್ರೆ ಎಲ್ಲಿದ್ದಾರೆ? ಬಂದಿಲ್ಲ, ಇಲ್ಲ, ಎಲ್ಲಿದೆ? ಹಾ, ಶರಣಗೌಡ್ರೆ, ಮತ್ತೆ ನಮ್ಮ ಬಸವರಾಜಪ್ಪ ಅವರೇ, ಮತ್ತೆಲ್ಲ ಹಿರಿಯ ಮುಖಂಡ್ರೆ, ಮತ್ತೆ ಇಲ್ಲಿ ಬಂದಿದ್ದಂತೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡ್ರೆ, ತಾಯಿಯಂದಿರೇ, ಈಗ ನಾವು ಇಲ್ಲಿ ಬಂದಿರೋದು ನಿಮ್ಮ ಮತ ಕೇಳ್ಕೊಂಡು ತಮ್ಮ ಆಶೀರ್ವಾದ ಪಡಿಬೇಕಂತ ಬಂದಿದ್ದೀವಿ. ಹಾ ಬಂದಿದ್ದೀವಿ. ಈಗ ಸರ್ಕಾರದ ಯೋಜನೆಗಳೇನಿದೆ, ಏನೇನು ನಿಮ್ಮದು ಗ್ಯಾರಂಟಿಗಳು ತಲುಪಿದೆ, ಅದನ್ನು ದರ್ಶನಪುರ ಸಾಹೇಬರು ನಿಮ್ಗೆ ಸವಿಸ್ತರವಾಗಿ ಹೇಳಿದ್ದಾರೆ. ಖರ್ಗೆ ಸಾಹೇಬರು ಏನ್ ಕೆಲಸ ಮಾಡಿದ್ದಾರೆ, ಏನು ಅಭಿವೃದ್ಧಿಗೆ, ಅದು ಎಲ್ಲ ನಮ್ಗೆ ಗೊತ್ತಿರೋ ವಿಷಯನೇ ಇದೆ. ಅವ್ರು ಹೇಳಿದ್ದಾರೆ ತಮಗೆಲ್ಲ. ನಾವು ಮತ್ತೆ ಅದನ್ನ ಹೇಳಕ್ ಹೋಗೋದಿಲ್ಲ. ನಾವೇನಾದ್ರೆ ತಾವು ವಿಷಯ ಹೇಳ್ತೀನಿ, ತಾವೆಲ್ಲರೂ ನಮ್ಮ ಗುರುಮಠಕಲ್ ಮತಕ್ಷೇತ್ರದವರು ಖರ್ಗೆ ಸಾಹೇಬ್ರಿಗೆ ಹೆಂಗೆ ಎಂಟು ಸಲ ಎಂ ಎಲ್ ಎ, ಎರಡು ಸಲ ಎಂ ಪಿ ಮಾಡಿ ಆಶೀರ್ವಾದ ಮಾಡಿದ್ದೀರಿ, ಈಗ ಕೂಡ ತಾವೆಲ್ಲರೂ ನಮಗೆ ಎಂ ಪಿ ಆಗಕ್ಕೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತೀವಿ. ತಾವು ಎಂ ಪಿ ಮಾಡಿ ಕಳಿಸಿದ್ರೆ ನಾವು ನಿಮ್ಮ ಧ್ವನಿಯಾಗಿ ಡೆಲ್ಲಿಯಲ್ಲಿ ಕೆಲಸ ಮಾಡ್ತೀವಿ, ಮತ್ತೆ ಏನು ಅಭಿವೃದ್ಧಿ ಕೆಲಸ ಎಲ್ಲ ನಾವು ಮುಂದುವರಿಸ್ತೀವಿ. ಯಾಕಂದ್ರೆ ರಾಜ್ಯದಲ್ಲಿ ಕೂಡ ನಮ್ಮ ಸರ್ಕಾರ ಇದೆ, ದರ್ಶನಪುರ ಸಾಹೇಬರು ಇದ್ದಾರೆ, ಚನ್ನಾರೆಡ್ಡಿ ಇದ್ದಾರೆ, ಪ್ರಿಯಾಂಕ್ ಅವರು ಇದ್ದಾರೆ, ಮತ್ತೆಲ್ಲ ಎಂ ಎಲ್ ಎಸ್ ಇದ್ದಾರೆ, ಶರಣ್ ಪ್ರಕಾಶ್ ಅವರು ಇದ್ದಾರೆ. ನಾವಿದ್ರೆ ಅದು ನಿಮಗೆ ಅನುಕೂಲ ಆಗುತ್ತೆ ಕೆಲಸಗಳು ಮಾಡಕ್ಕೆ ಅಂತ ಇಷ್ಟು ಹೇಳ್ತೀನಿ ನಾನು. ಸೊ ನಮ್ಮ ರಿಕ್ವೆಸ್ಟ್, ನಮ್ದೇನು ಕಳಕಳಿ ವಿನಂತಿ ಅಂದ್ರೆ, ತಾವೆಲ್ಲರೂ ಊರಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಲೀಡರ್ಸು ಎಲ್ಲ ಒಂದಾಗಿ ವೋಟ್ ಮಾಡ್ಬೇಕು. ಆ ದಿವಸ ಏಳನೇ ತಾರೀಕು ತಾವೆಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ವೋಟ್ ಮಾಡಿ ನಮ್ಮನ್ನು ಅತ್ಯಂತ ಬಹುಮತದಿಂದ ಚುನಾಯಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ಏನ್ ಹೇಳ್ತಾ ಇದ್ದಾರೆ ಅವರು, ಕಾಂಗ್ರೆಸ್ ಅವ್ರ ಅಧಿಕಾರಕ್ಕೆ ಬಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಒಂದು ಸ್ಕೀಮ್ ಎಲ್ಲ ಕ್ಯಾನ್ಸಲ್ ಮಾಡ್ತೀವಿ, ನಮ್ ಗೌರ್ಮೆಂಟ್ ಬೀಳಿಸ್ತೀವಿ ಅಂತ ಹೇಳ್ತಾರೆ. ಸುಳ್ಳು ಹೇಳ್ತಾರೆ, ಅದೇನ್ ಆಗೋದಿಲ್ಲ. ನಮ್ ಸರ್ಕಾರ ಐದು ವರ್ಷ ಇರುತ್ತೆ ಇಲ್ಲಿ. ಈಗ ನೂರ ಮೂವತ್ತಾರು ಜನ ಎಂ ಎಲ್ ಎಗೆ ಆಶೀರ್ವಾದ ಮಾಡಿದಿರ್ತಾವೆಲ್ಲ, ಐದು ವರ್ಷ ಗ್ಯಾರಂಟಿ ಇರ್ತದೆ. ಇಲ್ಲಿ ತನಕ ಗೌರ್ಮೆಂಟ್ ಇರುತ್ತೆ, ಅವಧಿ ಮುಗಿಯೋವರೆಗೂ ನಿಮಗೆಲ್ಲ ಅನುಕೂಲ ಆಗ್ತದೆ, ಅದಕ್ಕೆ ಹೆಚ್ಚಿಗೆ ಆಗ್ತದೆ. ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಕಾಂಗ್ರೆಸ್ ಪಾರ್ಟಿ ಬಂದ್ರೆ ನಿಮ್ಗೆ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ ಅವ್ರು ಕೂಡ. ಮತ್ತೆ ಒಂದೇನಂದ್ರೆ ಅದರಲ್ಲಿ ಒಂದ್ ಲಕ್ಷ ರೂಪಾಯಿ ನಮ್ಮ ತಾಯಂದ್ರಿಗೆಲ್ಲ ಕೊಡ್ತಾರೆ. ಈಗ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ, ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ ವರ್ಷಿಗೆ. ಒಂದ್ ಲಕ್ಷ ಬೇರೆ ಬರುತ್ತೆ, ಬೇರೆ ಬೇರೆ ನ್ಯಾಯಗಳಂತಿದೆ, ರೈತರಿಗೆ ಬೇರೆ ಮತ್ತೆ ಯುವ ಯುವಕರಿಗೆ ಬೇರೆ, ಅದೆಲ್ಲ ಇದೆ, ಅದೆಲ್ಲ ಕಂಟಿನ್ಯೂ ಆಗ್ತದೆ. ಹಾ, ಸಾಲ ಮನ್ನಾ ಅದೆಲ್ಲ ಮಾಡ್ತಾರೆ. ಬಿಜೆಪಿ ಬರೀ ಸುಳ್ಳು ಹೇಳ್ತಾರೆ, ತಾವೇನು ಇದು ಮಾಡಕ್ ಹೋಗ್ಬೇಡಿ. ಹಾ, ನಿಮ್ ಎಂ ಪಿ ಯಾವಾಗ ಈ ಊರಿಗೆ ಬಂದಿದ್ದಾರ ಇಲ್ಲಿಗೆ ಜಾಧವ್ ಅವರು? ಹಾ, ನೀವ್ ಯಾರನ್ನ ಗುರುತಿದ್ದೀರಾ ಅವರಿಗೆ? ಹಾ, ಆದ್ರೂ ಓಟ್ ಹಾಕಿದ್ರಿ, ಬಟ್ ಅದೇ ಏನೇ ಅದಾಯ್ತು. ಸೊ ಈಗೆಲ್ಲರೂ ತಾವೆಲ್ಲ ನಮಗೆ ತಾವು ಆ ಓಟ್ ಹಾಕಿದ್ರೆ ಆಶೀರ್ವಾದ ಮಾಡಿ ಚುನಾಯಿಸಿ ಕಳಿಸಿದ್ರೆ ನಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಇಷ್ಟನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಟ್ ಹಾಕಿದ್ರೆ ಅವ್ರು ಕ್ಯಾನ್ಸಲ್ ಮಾಡ್ತಾರೆ ನೋಡಿ, ಅವ್ರಿಗೆ ಈಗ ಹೊಟ್ಟೆ ಉರ್ಲಿಕ್ಕೈತೆ. ಅವ್ರು ಎಲ್ಲಿ ನೋಡಿದ್ರು ಕೂಡ ಇವು ಬಿಟ್ಟಿ ಬಾಗಿಲು ಅಂತ. ಏನ್ ಬಿಟ್ಟಿ ರೊಕ್ಕ ಅಲ್ರಿ, ನಿಮ್ಮ ರೊಕ್ಕ ಇವು. ನೀವು ಕಷ್ಟಪಟ್ಟು ನೀವು ದುಡಿದು ಗಳಿಸಿರ್ತಕ್ಕಂಥದ್ದು ಏನ್ ಪ್ರತಿಯೊಂದು ಸಾಮಾನ್ಯ ಖರೀದಿ ಮಾಡಿರಿ, ಅದ್ರ ಮ್ಯಾಗ ಎಂಟು ಪರ್ಸೆಂಟ್ ಇಂದ ಇಪ್ಪತ್ತೆಂಟುವರೆ ಪರ್ಸೆಂಟ್ ಟ್ಯಾಕ್ಸ್ ನೀವು ಸರ್ಕಾರ ತುಂಬಿರಿ. ಆ ರೊಕ್ಕ ನಿಮ್ಮ ಕಿಶಾಗ ನಾವು ವಾಪಸ್ ಕೊಡ್ಲಕತ್ತೀವಿ. ಸ್ವಲ್ಪ ಬಿಜೆಪಿ ನೀವು ರೊಕ್ಕ ತಗೊಂಡ್ಗೆಸಂದ ಅವ್ರು ಅದಾನಿ ಅಂಬಾನಿ ಕೊಡ್ತಾರೆ. ಎಷ್ಟು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ರು ಅವರಿಗೆ? ಕೊರೋನಾದಾಗ ನಿಮ್ಗೇನು ಸಾಲ ಮನ್ನಾ ಮಾಡಿದ್ರ? ಬರಗಾಲ ಬಂತು, ಇದ್ರ ಬಗ್ಗೆ ನಿಮ್ ಬಗ್ಗೆ ವಿಚಾರ ಮಾಡಿದ್ರ? ಬರೇ ಮೊಸಳೆ ಕಣ್ಣೀರಾವ್ ನೋಡ್ರಿ. ಅದಕ್ಕಾಗಿ ಇದು ಮೊಸಳೆ ಸಾಕಿದಂಗ ನೀವ್ ಎಷ್ಟೇ ಇದು ಮಾಡಿ ಪಟ್ ಅಂತ ಒಂದ್ಸತಿ ಹೊಡೆದ್ ಬಿಡ್ತದೆ. ಅದಕ್ಕೆ ಅಂತ ಬಿಜೆಪಿಗೆ ನೀವು ಸಾಥ್ ಕೊಡ್ಲಕ್ ಹೋಗ್ಬೇಡಿ. ನಿಮ್ಮ ಗ್ರಾಮದಲ್ಲಿ ಇರ್ತಕ್ಕ ನೀವೆಲ್ಲರೂ ಕುಂದ್ರಿ. ನೀವು ನೀವು ಆ ಕಡೆ ಮಾಡ್ತಾರೆ ಕಲ್ಲಪ್ಪ ಅಂದ್ರೆ ಮಲ್ಲಪ್ಪ ಈ ಕಡೆ ಮಾಡ್ಲಕ್ ಹೋಗ್ಬೇಡಿ. ನಿಮ್ ಕಾಲ್ ಮೇಲೆ ನೀವು ಕೊಡ್ಲಿ ಯಾಕೆ ಅನ್ನಂಗಾಗ್ತದೆ. ಹತ್ತು ವರ್ಷ ನೋಡ್ರಿ, ಹತ್ತು ವರ್ಷದಾಗ ಹೇಳ್ರಿ ಏನ್ ಸಿಕ್ಕದ ಯಾರಪ್ಪ, ನೀವು ರೈತರು ಇರಲ್ಲ, ರೈತರ ಬಗ್ಗೆ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿ ಹದಿನೈದು ಕಾಂಗ್ರೆಸ್ ಅವ್ರು ಲೂಟಿ ಮಾಡ್ಯಾರ್ರಿ, ಸಿಕ್ಕಂಗ್ ಲೂಟಿ ಮಾಡಿ ಸ್ವಿಟ್ಜರ್ಲ್ಯಾಂಡ್ ಬ್ಯಾಂಕ್ನಾಗ ಇಟ್ರ ತಂದು ಹದಿನೈದು ಲಕ್ಷ ಕೊಡ್ತೇನೆ ಅಂತಂದ್ರೆ, ಮೊದಲೆಲ್ಲ ನಿಮ್ಮ ಅಕೌಂಟ್ ಇದ್ದು ನರೇಗಾದ ಅಕೌಂಟ್ ಇದ್ರೆ ಮತ್ತೆ ಹೊಸ ಅಕೌಂಟ್ ತೆಗ್ಸಿದ್ವಿ, ನಮ್ಮಂತರು ತೆಗ್ಸಿದ್ವಿ. ಹದಿನೈದು ಲಕ್ಷ ಅದು ಯಾರು ಬಿಡ್ತಾರ? ಗಂಟೆ ತೋರಿಸಿದ್ರು. ಆದಾಯ ದುಪ್ಪಟ್ಟು ಅಂದ್ರೆ ಮೋದಿ ಅವರೇ, ನೀವು ಆದಾಯ ದುಪ್ಪಟ್ಟು ಮಾಡಿಲ್ಲ. ರೈತರು ಬೆಳೀತಕ್ಕಂತ ಬೆಳೆ ಬೆಳಿಬೇಕಾದ್ರ ಅವ್ರ ಏನ್ ಖರ್ಚಿತ್ತು ಆ ಖರ್ಚು ದುಪ್ಪಟ್ಟಾಗ್ಯದ ಹೊರತಾಗಿ ನಿಮ್ಮ ಆದಾಯ ದುಪ್ಪಟ್ಟಾಗಿಲ್ಲ. ಎಲ್ಲಾ ಗೊಬ್ಬರ ಬೆಲೆಗಳು ಮ್ಯಾಗ ಹೋಗ್ಯಾವ, ಎಲ್ಲ ಮ್ಯಾಗ. ನೀವು ಬೆಳೆದಂತ ಬೆಳೆಗಳು ಮಾರ್ಕೆಟ್ ಹೋದ್ರೆ ಬಹಳ ಯಾರು ತಗೊಳ್ಳೋದಿಲ್ಲ. ಪರಿಸ್ಥಿತಿ ಏನಾದ್ರು ಮೆಣಸಿನ್ಕಾಯಿ ಇಪ್ಪತ್ತೈದು ಯಾರು ಕಂಟ್ರೋಲ್ ಮಾಡೋಕಪ್ಪ ರೇಟ್? ಅಕ್ಕಿ ಅಕ್ಕಿ ನಾವು ಕೇಳಿದ್ವಿ ನಮ್ಮ ರೈತರಿಗೆ ಎಲ್ಲರೂ ಕೊಡಮ್ರಿ, ಪಡಿತಾರೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ಕೊಡ್ತೀವಿ ಅಂದ್ರೆ ಹಿಂದಗಡೆ ಇಲ್ರಿ ಅಂತದ. ಹತ್ತೊಂಬತ್ತು ರೂಪಾಯಿಗೆ ಬಿಜೆಪಿ ಸಂಸದ ಇರ್ತಕ್ಕಂಥ ಎಥನಾಲ್ ಫ್ಯಾಕ್ಟರಿ ಚಿಂಚೋಳಿದಾಗ ಕೊಡ್ತಾರೆ ಹತ್ತೊಂಬತ್ತು ರೂಪಾಯಿ, ನಾವು ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂತ ಹೇಳಿ. ಆಮೇಲೆ ಒಂದು ನಾಟಕ ಮಾಡಿದ್ರಿ, ಹತ್ತು ಕೆಜಿ ಒಂದ್ ಚೀಲ ಮಾಡ್ತೀವಿ ಅಂತ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆಜಿ ಅಕ್ಕಿ ಅಂತಂದ್ರೆ ಎಲ್ಲರೂ ಸಿಗ್ತಾವಲ್ಲಪ್ಪ ನೋಡ್ರಿ, ಕೊಡ್ಸ್ರಿ. ಹಾ ನೋಡ್ರಿ, ಯಾವ್ದೋ ಒಂದು ಹೆಸರಿಟ್ರು, ಅದಕ್ಕೆ ಬರೇ ಹೆಸರಿಟ್ಟದು ನೀವು ವಸೂಲ್ ಮಾಡೋದು.
ಇವೆಲ್ಲ ಕೂಡ ನೀವು ತಿಳ್ಕೋಬೇಕಾಗ್ತದೆ. ಯಾವ್ಯಾವ ಯೋಜನೆಗಳ ಬರೀ ಹೆಸರು ಚೇಂಜ್ ಮಾಡ್ಕೊಂತ ಹೋಗ್ಯಾರ. ಇವತ್ತು ನೀವೆಲ್ಲರೂ ಕೂಡ ವಿಚಾರ ಮಾಡ್ಬೇಕಾಗ್ತದೆ, ಯಾವ ಪಕ್ಷ ನಿಮ್ಮ ಪರವಾಗಿ, ಯಾವ ಪಕ್ಷದ ನಿಮ್ಮ ಮುಖಂಡರು ನಿಮ್ಮ ಪರವಾಗಿ, ಅದು ನೀವು ನೋಡ್ಬೇಕಾಗ್ತದೆ. ಬರೇ ಬಿಜೆಪಿಯವರು ಸುಳ್ಳು ಮಾತಿಗೆ ಮಾತು ಜಾತಿ ಜಾತಿ ಮಧ್ಯೆ ಜಗಳ ಹಚ್ತಕ್ಕಂಥ ಕೆಲಸ ಮಾಡ್ತಾರೆ. ನಿಮ್ಮ ಊರಾಗ ಯಾವುದು ಕೂಡ ಶಾಂತಿಲಿಂದ ಯಾರು ಇರಬಾರ್ದು. ಮೊದಲು ಎರಡು ಗುಂಪು ಮಾಡೋದು, ಮತ್ತೆ ಉಳಿದ್ರಾಗ ಎರಡು ಗುಂಪು ಮಾಡೋದು, ಎರಡು ಗುಂಪು ಮಾಡೋದು, ಇದೇ ಕೆಲಸ ಅವ್ರು ಮಾಡ್ಕೊಂತ ಹೊಂಟಾರ. ಅದಕ್ಕಾಗಿ ನೀವೆಲ್ಲ ಯುವಕರು ಎಚ್ಚರದಿಂದ ಇರ್ಬೇಕಾಗ್ತದೆ. ನೀವೆಲ್ಲರೂ ಕೆಟ್ಟದ್ ಒಳ್ಳೇದಕ್ಕೆ ನೀವೆಲ್ಲರೂ ಭಾಗಿಯಾಗ್ತೀರಿಲ್ಲ ಊರಾಗ, ಮತ್ತೆ ಯಾಕೆ ಜಗಳ ಆಡ್ತಾರಪ್ಪ ಅವ್ರ ಮಾತು ಕೇಳಿ? ಇವತ್ತೆಲ್ಲ ಅವರೆಲ್ಲ ಬರೀ ಸುಳ್ಳು ಹೇಳ್ತಕ್ಕಂಥ, ಕತಿ ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ. ಕರ್ನಾಟಕದಾಗ ಏನ್ ಮಾಡ್ಯಾರ? ಅರವತ್ತೈದು ಅರವತ್ತೈದು ವರ್ಷದಿಂದ ಏನಿತ್ತ ಪರಿಸ್ಥಿತಿ? ಬಸ್ಗಳಿದ್ವ, ಲೈಟ್ ಇದ್ವ, ಶಾಲೆಗಳಿದ್ವ, ದವಾಖಾನೆಗಳಿದ್ವ, ಕಾಲೇಜ್ಗಳಿದ್ವ, ಏನಿದ್ದು ಪರಿಸ್ಥಿತಿ? ಮತ್ತೆ ಇವೆಲ್ಲ ಅಲ್ಲ ಮಾಡಿದ್ದು. ಅದಕ್ಕಾಗಿ ನೀವು ಎಲ್ಲ ನಿಮಗೂ ಮಾಡಿದ್ದೆ. ಅದು ಈಗೆಲ್ಲ ಎರಡ್ ಸಾವಿರ ಹಾಕೋದ್ ನಿಮಗೆ, ರೈತರ ಅಕೌಂಟಿಗೆ ಎರಡ್ ಸಾವಿರ ಹಾಕಿದ್ ನಿಮ್ಮ ಅಕೌಂಟಿಗೆ ಹಾಕಿ ನಡಬರ್ಕ್ ಯಾರು ಇದ್ರಾಗ ತಿಂದಿಲ್ಲ, ನಿಮ್ಮ ಅಕೌಂಟಿಗೆ ಬಿದ್ದಾವಲ್ಲ. ಇದ್ರಾಗ ಯಾರು ಮಧ್ಯವರ್ತಿಗಳಿಲ್ಲ. ಐದು ಕೆಜಿ ಅಕ್ಕಿ ಕೊಡ್ತಕ್ಕಂಥ ಬದಲಿ ದುಡ್ಡು ಕೊಡ್ತೀವಿ ನಿಮ್ಮ ಅಕೌಂಟಿಗೆ. ಏ ನಮ್ ತಾಯಂದರ ಅಕೌಂಟಿಗೆ ಹೋದ್ರೆ ಮತ್ತೆ ನೀವು ಬಿಡ್ತೀರ, ನೀವು ಅದ್ರಾಗ ಒಂದ್ ಸಾವಿರ ಕಸ್ಗಾರೆ ನೀವು. ಅವ್ರ ಅವ್ರಿಗೆ ಯಾಕೆ ಹಾಕಿವಂದ್ರ, ನೀವು ಮಂದಿ ಆದ್ರೆ ನೀವು ಮಂದಿ ಆದ್ರೆ ಮನಿ ನಡೆಸ್ಬೇಕಾದ್ರೆ ಗ್ಯಾಸ್ ಸಿಲಿಂಡರ್ ತರ್ಬೇಕು, ಕೈ ಚಾರ್ಜ್ ಮಾಡ್ದ ಅನ್ನೋದ್ ನಿಟ್ಟಿನಲ್ಲಿ ಅವ್ರು ಐದೂರು ಕೊಟ್ರು ಒಂದ್ ತಿಂಗಳ ಮನಿ ನಡೆಸ್ತಾರ, ಐದ್ ಸಾವಿರ ಕೊಟ್ರು ಮನಿ ನಡೆಸ್ತಾರ. ಆ ಕೆಪಾಸಿಟಿ ಅವ್ರಿಗೆ ಅದು ಯಾವಾಗ ಉಳಿಸಿಡ್ಬೇಕು, ಯಾವಾಗ ಖರ್ಚು ಮಾಡ್ಬೇಕು ಅನ್ನೋದು ಅದು ಮನಿ ನಡೆಸ್ತಕ್ಕಂಥದ್ದು. ಅದಕ್ಕೆ ನಿಮ್ ಜವಾಬ್ದಾರಿ, ನೀವು ದುಡ್ಡು ತಂದಾಕ್ತಿರಿಲ್ಲ ಅಂತ ನೀವು ಆಲಸ್ಯರಲ್ಲ. ಬಿಜೆಪಿ ಅವ್ರು ಏನಂತಾರ, ಏ ಅವ್ರಿಗೆ ಆಲಸ್ಯ ಮಾಡ್ಲಕತ್ತಿ ರೊಕ್ಕ ಕೊಟ್ಟಿಗೆ ಸರ್. ಅದಕ್ಕಾಗಿ ನೀವೆಲ್ಲರೂ ಕೂಡ ವಿಚಾರ ಮಾಡ್ರಿ. ಎಂ ಪಿ ಆದವರು ಇಲ್ಲಿಗೆ ಎಲ್ಲಿಗೂ ಬಂದಿಲ್ಲ, ಈ ಕ್ಷೇತ್ರದಾಗ ಒಂದು ಕಲ್ಲಿಟ್ಟಿಲ್ಲ, ಗುಲ್ಬರ್ಗ ಎಂ ಪಿ ಆಗಿ ಏನು ಕೆಲಸ ಮಾಡಿಲ್ಲ. ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಎಷ್ಟು ಕೆಲಸ ಮಾಡಿದ್ರು. Article three seventy one J, ಇಲ್ಲೆಲ್ಲ ಯುವಕರು ವಿದ್ಯಾವಂತರು ಯುವಕರು ಇದ್ರಿ, ಎಲ್ಲ ಉಪಯೋಗ ಆಗ್ಯದಲ್ಲಪ್ಪ ನಿಮಗ. ಮೊದಲು ಏನಿತ್ತು ಹತ್ತು ವರ್ಷದಿಂದ ಒಂದು ನೂರು ಟೀಚರ್ ಸೆಲೆಕ್ಷನ್ ಆದ್ರೆ ತೊಂಬತ್ತೈದು ಮಂದಿ ಬಿಜಾಪುರದವರು, ಬೆಳಗಾವದವರು, ಬಾಗಲಕೋಟದವರು, ಹಾಸನದವರು, ಬೆಂಗಳೂರದವರು ಇರ್ತಿದ್ರಿ ನಿಮ್ ಶಾಲೆ. ಈಗ ಬೀದರು, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಳ್ಳಾರಿದವರು ಸಿಗ್ತಾರೆ. ಸಿಗ್ತಾರೆ ಇಲ್ಲಿ ಎಷ್ಟು ಮಂದಿ ಪೊಲೀಸರಾಗ್ಯಾರ, ಎಷ್ಟು ಮಂದಿ ಪಿ ಡಿ ಆಗ್ಯಾರ, ಎಷ್ಟು ಮಂದಿ ಎಫ್ ಡಿ ಸಿ ಆಗ್ಯಾರ, ಎಷ್ಟು ಮಂದಿ ಎಷ್ಟು ಮಂದಿ ಎಸ್ ಡಿ ಸಿ ಆಗ್ಯಾರ. ಯಾಕದು ಮಲ್ಲಿಕಾರ್ಜುನ್ ಖರ್ಗೆ ಅವರು ನೀವೇನು ಎಂ ಪಿ ಮಾಡಿದ್ರಿ, Article three seventy one J ತಂದು ನಿಮಗ ಶಕ್ತಿ ತುಂಬತಕ್ಕಂತ ಕೆಲಸ. ಒಂದ್ ಕಡೆ ನೀರಾವರಿ ಶಕ್ತಿ ಕೊಡ್ತಕ್ಕಂತ ಕೆಲಸ ನಮ್ಮ ರೈತರಿಗೆ ಮಾಡ್ಯಾರ, ನಮ್ಮ ಯುವಕರಿಗೆ Article three seventy one J ಕೊಡ್ತಕ್ಕಂತ ಕೆಲಸ. ಇಷ್ಟೆಲ್ಲ ಮಾಡಿದ್ರು ಮತ್ತು ಓಟ್ ಹಾಕಂಗಿಲ್ಲ ಅಂದ್ರೆ ನಾವೇನ? ಈಗ ಚಲೋ ಇದ್ರೆ ಬೆನ್ ತರ್ತಕ್ಕಂಥ ಕೆಲಸ ಆಗ್ಬೇಕಿಲ್ಲ. ಬೆನ್ ತರ್ತಕ್ಕಂಥ ಕೆಲಸ ಏಳನೇ ತಾರೀಕು ಹಸ್ತದ ಗುರುತಿಗೆ ಮಾಡ್ರಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೈ ಮುಗಿಸ್ಕೊಂಡು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.